ಎಲ್ಲ ಪೂಜ್ಯರಿಗೂ ತಮ್ಮೆಲ್ಲರಿಗೂ ಮನಸ್ಸು ತುಂಬಿ ಶರಣಾರ್ಥಿಗಳನ್ನು ಹೇಳ್ತಾ, ಸಿರಿ ಎರಡು ಪ್ರಕಾರವಾಗಿರುತ್ತದೆ. ಒಂದು ಅಂತರಂಗದ ಸಿರಿ, ಇನ್ನೊಂದು ಬಹಿರಂಗದ ಸಿರಿ. ಮನುಷ್ಯ ಬಾಹ್ಯದ ಸಿರಿಗೆ ಬಹಳ ಬೆನ್ನ ಹತ್ತಿದ್ದಾನೆ. ಯಾಕೆ ಅಂದರೆ ಒಬ್ಬ ಆಂಗ್ಲ ತತ್ವಜ್ಞ ಈ ಮಾತು ಹೇಳ್ತಾನೆ, when I had a lot of money, everyone called me brother. ಯಾವಾಗ ನಾ ಬಹಳ ಸಂಪತ್ತನ್ನ ಪಡೆದೆ, ಎಲ್ಲರೂ ನನಗೆ ಬ್ರದರ್ ಬ್ರದರ್ ಅನ್ನಕ್ಕೆ ಶುರು ಮಾಡಿದರು. ಮನುಷ್ಯನಿಗೆ ದುಡ್ಡಿನಿಂದ ಗೌರವ ಸಿಗುತ್ತದೆ. ನೀವು ಯಾರಿಗೆ ಗೌರವ ಕೊಡ್ತೀರಿ ಹೆಚ್ಚು? ರೊಕ್ಕಿರೋರಿಗೆ, ದುಡ್ಡಿರೋರಿಗೆ ನೀವು ಬಹಳ ಬೆಲೆ ಕೊಡ್ತೀರಿ. ನೆನಪಿಟ್ಕೊಳ್ಳಿ, ದುಡ್ಡಿನಿಂದ ದೊಡ್ಡವನಾದ ಮೂರೇ ದಿನ ದೊಡ್ಡವಾಗಿರ್ತಾನೆ. ದುಡ್ಡಿನಿಂದ ದೊಡ್ಡವರಾಗಲಿಕ್ಕೆ ಹೋಗಿ ದಡ್ಡರಾಗಬೇಡಿ. ದುಡ್ಡಿನಿಂದ ನಾ ಎಲ್ಲ ಪಡಿಬಹುದು ಅಂತ ನಮಗೆ ಅನಿಸಿದೆ. ಇಲ್ಲ, ಉಪನಿಷತ್ ಋಷಿಗಳು ಕೂಡ ಇದೇ ಮಾತನ್ನ ಹೇಳಿದ್ರು. ಇವತ್ತು ಚಿಂತನೆಯನ್ನು ನಾವು ಉಪನಿಷತ್ತುಗಳಲ್ಲಿ ಕಾಣ್ತೀವಿ. ನ ವಿತ್ತೇನ ಅಮೃತಸ್ಯ ನಾಶೋಸ್ತಿ. ಸಂಪತ್ತಿನಿಂದ ಸಮಾಧಾನ, ನಿಜವಾದ ಸಮಾಧಾನ ಸಿಗದಿಲ್ಲ. ಸ್ಪಷ್ಟ. ನಾವೇನು ಭ್ರಮಿತರಾಗಿವಲ್ಲ, ಸಂಪತ್ತಿನಿಂದ ಸಮಾಧಾನ ಪಡೆಯಬೇಕಂತ ಹೇಳಿ ಬಹಳ ಭ್ರಮಿತರಾಗಿದ್ದೇವೆ. ಇಲ್ಲ, ನಾವೊಂದು ಮಾತು ಕೇಳ್ತೇನೆ ನಿಮಗೆ, ಹೊಟ್ಟೆ ತುಂಬಿಸ್ಕೋಬೇಕ ನಾವು ಹೆಚ್ಚು ಪಾಪ ಮಾಡ್ತಾನೋ ಏನು ಟ್ರೆಜರಿ ತುಂಬಿಸ್ಕೋಬೇಕ ನಾವು ಹೆಚ್ಚು ಪಾಪ ಮಾಡ್ತಾನೋ? ಅವ್ರು ಹೇಳಕತ್ತಾರೆ ಟ್ರೆಜರಿ ತುಂಬಿಸ್ಕೋಬೇಕ. ಒಂದು ಮಾತು ಹೇಳ್ತೀನಿ ನಿಮಗೆ, ಹೊಟ್ಟೆ ತುಂಬತದ, ಟ್ರೆಜರಿ ಎಂದೂ ತುಂಬಾಗಿಲ್ಲ. ತುಂಬಿಸೋರು ಎದ್ದೀರಿ ಎಲ್ಲ, ನನ್ ಹಿಡ್ಕೊಂಡ ಹೇಳ್ತೀನಿ, ತುಂಬಿಸ್ಲಾಕ ಹೊಟ್ಟಿ ಟ್ರೆಜರಿ ಟ್ರೆಜರಿ ತುಂಬಂಗಿಲ್ಲ. ಹೆಚ್ಚು ಮನುಷ್ಯ ಪಾಪ ಮಾಡುವುದು ಗಳಿಸು ಸಲುವಾಗಿ. ಪಾಪ ಮಾಡಿ ಗಳಿಸಿದ ಸಂಪತ್ತಿಗೆ ಬಸವಣ್ಣವರು ಪಾಪಿಯ ಧನ ಗಳಿಸ್ಬೇಕು ಮನುಷ್ಯ. ಕಾಯಕ ಮಾಡಿ ಗಳಿಸು, ಕಾಯಕ ಮಾಡಿ ಗಳಿಸು, ಕೆಲಸ ಮಾಡಿ. ಎಲ್ಲರೂ ದುಡಿಯದೇ ಪಡಿಲಾಕ ಹೊಂಟೀವಿ ಈಗ. ನಮ್ಮ ಮುಚ್ಚಿಟ್ಕೊಳ್ಳಂಗಿಲ್ಲ, ದುಡಿಯದೇ ಪಡಿತಾ ಇದೀರಿ. ದುಡಿಯದೇ ಪಡೆದ ದುಡ್ಡ ಎಂದೂ ನಿಮಗೆ ಸಮಾಧಾನ ಕೊಡಂಗಿಲ್ಲ. ಬಸ್ನ್ಯಾಗ ಬರ್ತೀರಿ, ದವಾಖಾನಿಗೆ ಹೋಗ್ತೀರಿ. ದುಡಿಯೋದು ದುಡಿದು ಗಳಿಸಿ, ದುಡಿದು ಗಳಿಸಿದ ಸಂಪತ್ತು ಅದು ಪುಣ್ಯದ ಸಂಪತ್ತು. ದುಡಿದು ಗಳಿಸ್ರಿ, ಇಂಥ ಕಾರ್ಯಕ್ಕೆ, ಶರಣರ ಕಾರ್ಯಕ್ಕೆ, ಸಂತರ ಕಾರ್ಯಕ್ಕೆ, ಮಹಾತ್ಮರ ಕಾರ್ಯಕ್ಕೆ ಕೊಡ. ಒಂದಿಷ್ಟು ಅದರಿಂದ ನಿಮಗೆ ಪ್ರಯೋಜನ ಆದೀತು. ಇದು ಬಾಹ್ಯದ ಸಿರಿಯ ಕಥೆ ಹೇಳಿ. ಈಗ ಒಂದಿಷ್ಟು ಅಧ್ಯಾತ್ಮದ ಸಿರಿ ಕಡೆ ಬರೋಣ. ಅರವಿಂದಣ್ಣವರು ಬಂದಾರೆ ಇವತ್ತು. ಬಾಹ್ಯದ ಸಂಪತ್ತಿ ಏನ್ ಕೊರತೆ ಇರಲಿಲ್ಲ. ಬೆಂಗಳೂರಾಗೆಲ್ಲ ತಿರುಗಾಡಿ ನೋಡಿದ್ದೀನಿ, ಯಾವ ಸಂಪತ್ತಿಗೂ ಕೊರತೆ ಇರಲಿಲ್ಲ. ಆದ್ರೆ ಬಹುಶಃ ಗೊತ್ತಾಯ್ತು ಅವರಿಗೆ, ಈ ಸಂಪತ್ತು ಸಮಾಧಾನ ಕೊಡಂಗಿಲ್ಲ, ಆಧ್ಯಾತ್ಮದ ಸಿರಿಯನ್ನ ಪಡ್ಕೋಬೇಕಂತ ಹೇಳಿ ಬಸವ ಪದ ಅಂದ್ರೆ ಆಧ್ಯಾತ್ಮದ ಪದ. ಬಸವ ಪದದಂತ ಬಂದರು. ಬಹಳ ಚಲೋ ಸಾಧನೆ ಮಾಡಿದ್ದಾರೆ.
ನಾವು ಎಲ್ಲ ಮಾಡ್ತೀವಿ. ಏನ್ ಮಾಡ್ತೀವಿ? ನಾವೇನ್ ಮಾಡ್ತೀವಿ? ಇಷ್ಟೇ ಮಾಡ್ಕೊತ ಹೋಗ್ತೀವಿ. Eating, drinking, sleeping, enjoying, a little laughing, much weeping. Is it all? Don't die here like a worm. Attain eternal bliss. ಮಹಾತ್ಮರು ಹೇಳಿದ್ರು, ಈಟಿಂಗ್, ಡ್ರಿಂಕಿಂಗ್, ತಿನ್ನೋದು, ಮಜಾ ಮಾಡೋದು, ಇಷ್ಟೇ ಬದುಕಂದ್ರು. ತಿಂದು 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 ಗುಡ್ಡ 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 ಬೆಳೆದಂಗೆ ಬೆಳೆದು. ಮೊನ್ನೆ ಯಾರೋ ನನಗೆ ಚಿತ್ರಿತ ಮೆಸೇಜ್ ಕಳಿಸಿದ್ರು. ಅವನ ಹೊಟ್ಟೆ ಹಿಂಗೆ ಬಂದದ, ಗುಡ್ಡ ಬಂದಾಗ ತಲೆ ಮ್ಯಾಗ ಒಟ್ಟು ಮೇಲೆ ಏನಂತಾರೆ, ಇದು ಇದು ಕಲ್ಲಂಗಡಿ ಕಾಯಿ, ಅವು ಇಟ್ಟು ದಪ್ಪ ಬೆಳಿತಾವ ಈಗ. ಅದನ್ನ ತಲೆ ಮ್ಯಾಗ ಅದನ್ನ ಹೊಸ ಹೊಟ್ಟಿ ಹಿಂಗ ಗುಡ್ಡ ಬಂದಂಗ ಎರಡರ ಮ್ಯಾಗ ಬರ್ದಾರ, ಹೊಟ್ಟಿ ಮ್ಯಾಗ ಬರ್ದಾರ. ಏನ್ ಬರ್ದಾರ? ಹೊಟ್ಟಿ ಮ್ಯಾಗ ಬರ್ದಾರ, ತಲೆ ಮ್ಯಾಗ ಬರ್ತಾರ, ವಾಟರ್ ಮೇಲೆ ಅದ್ರ ಮೇಲೆ ಬರ್ದಾರ. ಏನ್ ಬರ್ದಾರ ಗೊತ್ತೇನ್ರಿ? ಇದು ಹೊಲದಾಗ ಬೆಳೆದದ್ದು, ಇದು ಮನ್ಯಾಗ ಬೆಳೆದದ್ದು. ಏನ್ ಬಳಸ್ಬೇಕು? ತಿಂದು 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 ಇಷ್ಟ ಜೀವನ. ನಿನಗೆ ಖರೇ ಸಮಾಧಾನ ಸಿಗಬೇಕಂದ್ರ ಅಧ್ಯಾತ್ಮದ ಸಿರಿಯನ್ನ ಸಂಪಾದಿಸು. ಸಾಕಷ್ಟು ಸಂಪತ್ತಿದ್ರು ಸಹಜವಾಗಿ ಮನುಷ್ಯ ಹಾತೊರೆಯೋದು ಯಾತಕ್ಕಾಗಿ? ಎರಡು ವಸ್ತುಗಳಿಗಾಗಿ ಮನುಷ್ಯ ಹೆಚ್ಚು ಹಾತೊರಿತಾನೆ, ಒಂದು ಐಶ್ವರ್ಯ, ಇನ್ನೊಂದು ಅಧಿಕಾರ. ಅರವಿಂದಣ್ಣವರಿಗೆ ಎರಡು ಸಹಜವಾಗಿ ದೊರೆತಿದ್ರು, ಅದನ್ನು ಧಿಕ್ಕರಿಸಿ ಆಧ್ಯಾತ್ಮದ ಸಿರಿ ಅಂತ ಅವರು ಭಾವಿಸಿಕೊಂಡಿದ್ದಲ್ಲ. ಆದ್ದರಿಂದ ಅರವಿಂದ ಬಹಳ ಪ್ರಿಯನಾಗಿದ್ದಾನೆ. ಮತ್ತೆ ಯಾವ ದೊಡ್ಡ ಶ್ರೀಮಂತರ ಏನಾರ ಸಹಾಯ ಆದೀತು, ಏನ್ ಮೋದಿ ಮುಂದೆ ಕುಂತು ಅವ್ರ ಮಾತು ಕೇಳ್ತಾನೆ, ಇವ್ ಇವ್ರು ಹೇಳಿದ್ರೆ ನಮ್ಗೇನಾರ ಅವನ ಕಡೆ ಕೆಲಸ ಆದೀತು, ನಮಗೇನ ಆ ದಶೆಯಲ್ಲಿ ನಾನು ಅವ್ರನ್ನ ಪ್ರೀತಿಸೋದಿಲ್ಲ. ಎಲ್ಲ ಇದ್ದು ಅಧಿಕಾರ ಐಶ್ವರ್ಯ ಎಲ್ಲವನ್ನ ಬಿಟ್ಟು ಆಧ್ಯಾತ್ಮದ ಸಿರಿಯ ಸಂಪಾದನೆಗೆ ಅವ್ರು ನಿಂತಿದಲ್ಲ. ಇಬ್ಬರು ದಂಪತಿಗಳು ಬಹಳ ಚಲೋ ಅದಾರ. ದಂಪತಿಗಳಂದ್ರೆ ಹೀಗೆ ಮನುಷ್ಯ. ನಮ್ಮ ಮನೆ ಕಳೆದ ದಂಪತಿ ಅಂದ್ರೆ ಏನು ಅಂತ ಕೇಳಿದ ಒಬ್ಬ ತಮ್ಮನ ಪತಿ ದಂಪತಿ ಅಂತ ಹೇಳೋ.
ದಂಪತಿಗಳಿಗೆ ಹೇಗಿರಬೇಕು ನೋಡಿ. ಎಪ್ಪತ್ತೈದನೇ ವಯಸ್ಸೊಳಗೂ ಬಹಳ ಚಂದ ಬದುಕು ಸಾಗಿಸ್ತಾರೆ. ನಾನು ಹತ್ತಾರು ಬಾರಿ ಅವ್ರ ಮನ್ಯಾಗ ಹೋಗಿ ನೋಡಿ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಕುಂತು ಇಬ್ರು ಧ್ಯಾನ ಮಾಡ್ತಾರೆ. ಬಸವಣ್ಣ ಕಾರ್ಯಂತೂ ಬಹಳ ಮಾಡಿದ್ದಾರೆ, ಜಗತ್ತಿಗೆ ಗೊತ್ತಿದೆ. ಗೊತ್ತೇ ಸಮಗ್ರ ವಚನ ಸಾಹಿತ್ಯ, ಅಪರೂಪದ ಸಾಹಿತ್ಯ, ಸುಮಾರು ಮೂವತ್ತು ಮೂವತ್ತೆರಡು ಭಾಷೆಗಳ ಜಗತ್ತಿನ ಹಲವಾರು ಭಾಷೆಗಳಿಗೆ ತರ್ಜುಮೆ ಮಾಡಿದ ಶ್ರೇಯಸ್ಸು ಅರವಿಂದಣ್ಣಗೆ ಸೇರ್ತದೆ. ಅಂಥ ಘನ ಕಾರ್ಯವನ್ನು ಮಾಡಿದಂತ ಅರವಿಂದಣ್ಣ ಇವತ್ತು ನಮ್ಮ ಕರೆಗೆ ಹೋಗ್ಬಿಟ್ಟು ಆಧ್ಯಾತ್ಮದ ಸಿರಿ ಪ್ರಶಸ್ತಿಯನ್ನು ಸ್ವೀಕರಿಸಿ ಬಹುತೇಕ ಅವರು ಹೃದಯ ತುಂಬಿ ಮಾತಾಡಿದ್ದಾರೆ. ಸುಮ್ಮ ಮಾತಾಡಬೇಕಂತ ಮಾತಾಡೋದು ಬೇರೆ, ಮನಸ್ಸು ತುಂಬಿ ಮಾತಾಡೋದು ಬೇರೆ. ನೀವು ಬೇಕಾದವ್ರಿಗೆ ಮಾತಾಡಿಸ್ತೀರಿ, ಬೇಡದವ್ರಿಗೆ ಮಾತಾಡಿಸ್ತೀರಿ, ಫರ್ಕ್ ಇರಂಗಿಲ್ಲ. ಒಂದು ಫರ್ಕ್ ಇರ್ತದೆ ಹೌದಿಲ್ಲ? ಸೊ ಅದು ತ್ಯಾರಿ ತ್ಯಾರಿ ಅಂತಾರ, ನಿಮ್ಗೆ ಗೊತ್ತಾಗ್ತದೆ ಬಿಜಾಪುರ ಭಾಷೆ, ತ್ಯಾರಿ ತ್ಯಾರಿ ಮಾತಾಡೋದಂತ ಮನಸ್ಸು ಬಿಟ್ಟು ಮಾತಾಡೋದು ಬೇರೆ ಇರ್ತದೆ. ಹಾಗೆ ಅವರು ಹೃದಯ ತುಂಬಿ ಮಾತನಾಡಿದ ಬಹಳ ಸಂತೋಷ. ಹಾಗೆ ಎಲ್ಲ ಪೂಜ್ಯರು ನಮ್ಮ ಕರೆಗೆ ಹೋಗ್ಬಿಟ್ಟು ಬಹಳ ಅಲ್ಪಾವಧಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ, ರಜತ ಮಹೋತ್ಸವ. ನಾವು ಅವರು ಬಹಳಷ್ಟು ಎಲ್ಲ ಕಾರ್ಯಕ್ರಮಗಳಲ್ಲಿ ಅವರು ಬ್ಯುಸಿಯಾಗಿದ್ರು ಕೂಡ ನಾವು ಕರೆದಾಗ ಎಲ್ಲ ಮಹಾತ್ಮರು ಬಂದಿದ್ದಾರೆ. ಕಿಟ್ಟಾಪವರು, ಗಣೇಶ ಮಹಾರಾಜರು, ಮಾಲಿಂಗೇಶ್ವರರು, ಗೋರ ಚಿಂಚೋಳಿ ಶ್ರೀಗಳು, ನಮ್ಮ ಆಳಂದ ಪಟ್ಟದೇವರು ಸುಮ್ಮನೆ ಒಂದು ಫೋನಿಗೆ ನೀವು ಇವನ್ನೆಲ್ಲ ಕರೆಸ್ಬೇಕಂದ್ರ ನೀವು ಕ್ರೋಜರ್ ಕಟ್ಟಿಕೊಂಡು ಕಾಯಿ ತಗೊಂಡು ಹೋಗಿ ಎರಡು ಸಲ ಎಳ್ತಾಕ ಬರ್ತಾರೆ. ಕರೆಸಿ ನೋಡಿ ನೀವು ಅರವಿಂದಣ್ಣಗೆ ಎಲ್ಲದ ಈಗ ಪ್ರಶಸ್ತಿ ಎರಡು ವಿಶ್ವವಿದ್ಯಾಲಯಗಳು ಅವ್ರಿಗೆ ಕರೆದು ಕೊಟ್ಟವ. ಬಹಳ ಮಂದಿ ಬಹಳ ಪ್ರಯತ್ನ ಮಾಡ್ತಾರೆ ಪ್ರಶಸ್ತಿ ಸಲುವಾಗಿ. ಏನ್ ಪ್ರಯತ್ನ ಮಾಡ್ತಾರೋ ನಮ್ಗೆ ಗೊತ್ತು. ಆದ್ರೆ ಪ್ರಶಸ್ತಿಗೆ ಒಂದು ಗೌರವ ಬರ್ಬೇಕಂದ್ರೆ ಇಂಥ ವ್ಯಕ್ತಿಗಳಿಗೆ ನಾವು ಪ್ರಶಸ್ತಿ ಕೊಡಬೇಕು ಅಂದ್ರೆ ಅದಕ್ಕೆ ಇರ್ತದೆ. ಈ ವೈಶಾಖ ಮಾರ್ಗಳು ಪ್ರಶಸ್ತಿಯಿಂದ ಯಾವ ಅರ್ಥವೂ ಇಲ್ಲ. ಹಾಗೆ ಇವತ್ತ ಪ್ರಶಸ್ತಿ ಅವರಿಗೆ ಎರಡು ವಿಶ್ವವಿದ್ಯಾಲಯಗಳು ಪ್ರಶಸ್ತಿ ಕೊಡ ಮಾಡಿದಾಗ ಬಹಳ ಕಡೆ ಗೌರವ ಸನ್ಮಾನಗಳು ನೆರವೇರ್ತಾ ಇವೆ. ಆದ್ರೆ ಇಂಥ ಬಿಸಿ ಶುರುದಾಗ ನಾನು ಬರಬೇಕು ಅಂತ ಒಂದೇ ಫೋನ್ ಮಾಡಿದರೆ ಧಾವಿಸಿ ಬಂದಿದ್ದಾರೆ. ಧನ್ಯವಾದಗಳನ್ನ ಹೇಳ್ತಾ ತಡ ಆಗಿದೆ, ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ತಡ ಆಗ್ತದೆ, ನೀವು ಯಾರೂ ಹೋಗಬಾರದು. ಒಂದಿಷ್ಟು ಭಕ್ತಿ ತುಲಾಭಾರ ಸೇವೆಯನ್ನ ಅನೇಕ ಜನ ಭಕ್ತರು ನೆರವೇರಿಸ್ತಾ ಇದ್ದಾರೆ. ರಜತ ಮಹೋತ್ಸವ ಅಂತ ಒಂದು ಸಂದರ್ಭದಲ್ಲಿ ಇದೆಲ್ಲ ಖರ್ಚು ವೆಚ್ಚ ಇರ್ತದೆ. ಏನೋ ಒಂದು ನೆಪ, ರಜತ ಮಹೋತ್ಸವದ ನೆಪದಲ್ಲಿ ದಾನ ಮಾಡ್ತಾ ಇದ್ದಾರೆ. ಅನೇಕ ಜನ ಸೇವೆ ಮಾಡ್ತಾ ಇದ್ದಾರೆ. ಮೊದಲು ಅವರೆಲ್ಲ ತುಲಾಭಾರ ಮಾಡ್ತಿರ್ತಕ್ಕಂಥ ದಂಪತಿಗಳನ್ನು ಕರೆಸಿ ಸನ್ಮಾನ ಮಾಡಲಾಗ್ತದೆ. ಆಮೇಲೆ ಆ ತುಲಾಭಾರ ಸೇವೆ ನಡೀತದೆ. ತುಲಾಭಾರ ಸೇವೆ ನಡೆಯುವಾಗ ನಮ್ಮ ಗವಾಯಿಗಳು ಗಾನ ಮಾಡ್ತಾರೆ, ಸಂಗೀತ ಮಾಡ್ತಾರೆ, ವಚನ ಸಂಗೀತ ತತ್ವಪದಗಳನ್ನು ಹೇಳ್ತಾರೆ. ಯಾರು ತಾವು ನೀವು ಎಷ್ಟೊತ್ತು ಕೊಡ್ತೀರಿ, ಈಗ ಮುಂದೆ ನಡೆಯುವಂಥ ಕಾರ್ಯಕ್ರಮವು ಬಹಳ ಮಹತ್ವದ್ದು. ಆ ಕಾರ್ಯಕ್ರಮದಲ್ಲಿ ಕೂಡ ತಾವು ಸಹಕರಿಸಬೇಕು ಹಾಗೆ ಅಂತ ಹೇಳ್ತಾ ಮಾತು ಮುಗಿಸ್ತೇನೆ.
ಪೂಜ್ಯ ಅಪ್ಪಾಜಿಯವರ.